ಹಲ್ಲುಗಳ ಸ್ವಚ್ಛತೆ ಕಾಪಾಡಿಕೊಳ್ಳುವ ಜೊತೆಗೆ ಸೊಪ್ಪು, ತರಕಾರಿ, ಹಣ್ಣು, ರಾಗಿ ಮುದ್ದೆಯಂತಹ ಖನಿಜಯುಕ್ತ ಆಹಾರ ಸೇವಿಸುವುದರಿಂದ ಹಲ್ಲುಗಳ ರಕ್ಷಣೆ ಆಗುತ್ತೆ ಅಂತ ಹೇಳಿ ಆರ್ವಿ ದಂತ ಮಹಾವಿದ್ಯಾಲಯ ಮತ್ತು ಮಕ್ಕಳ ದಂತ ವೈದ್ಯರಾದ ಡಾಕ್ಟರ್ ಸುಧೀರ್ ಆರ್ ಅವರು ಹೇಳಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಹಮ್ಮದ್ಪುರ ಗ್ರಾಮದ ದಾರುಲ್ ಉಲೂಮ್ ಮದ್ರಸ್ ಮೊಹಮ್ಮದ್ಪುರದಲ್ಲಿ ಆರ್ವಿ ದಂತ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಇವರ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಉಚಿತ ದಂತ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ಕೂಡ ಪ್ರತ್ಯೇಕ ಬ್ರಷ್ನಲ್ಲಿ ಹಲ್ಲುಜ್ಜುವಂತಹ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಯಾವುದೇ ಆಹಾರ ಪದಾರ್ಥ ಸೇವಿಸಿದ ಮೇಲೆ ನೀರಿನಲ್ಲಿ ಬಾಯಿ ಮುಕ್ಕಳಿಸಬೇಕು. ಹಲ್ಲುಜ್ಜುವಾಗ ಒಸಡಿನಲ್ಲಿ ರಕ್ತಸ್ರಾವ ಆಗ್ತಾ ಇದ್ರೆ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಬೇಕು. ಬೆಳಗ್ಗೆ ಮತ್ತು ರಾತ್ರಿ ತಪ್ಪದೆ ಬ್ರಷ್ ಮಾಡಬೇಕು ಅಂತ ಹೇಳಿ ಪುಟ್ಟ ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದ್ರು. ಇದೇ ವೇಳೆ ಟೊಮೆಟೊ ಕಿಂಗ್ ಶಬೀರ್ ಉದ್ದೀನ್ ಅವರು ಮಾತನಾಡಿ, ಆರೋಗ್ಯ ಮತ್ತು ಯೋಗಕ್ಷೇಮದಲ್ಲಿ ಬಾಯಿಯ ಆರೋಗ್ಯವು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿದರು. ಶಿಬಿರದಲ್ಲಿ ಸುಮಾರು 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ದಂತ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ಕೂಡ ಕೊಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುಭಾಷಾಬ್, ಡಾಕ್ಟರ್ ಫೈಜು, ಡಾಕ್ಟರ್ ನಯಾಜ್ ಸೇರಿದ ಹಾಗೆ ಹಲವರು ಹಾಜರಾಗಿದ್ದರು.
ಸಂಸ್ಥೆ ಅವರ ವತಿಯಿಂದ DAM RV dental college ಅಂತ ಅಲ್ಲಿ ಮಕ್ಕಳ ದಂತ ವೈದ್ಯ ವಿಭಾಗದಿಂದ ನಾವು ಇಲ್ಲಿ ಇರೋ ಮಕ್ಕಳಿಗೆ ಟ್ರೀಟ್ಮೆಂಟ್ಸ್ ಮಾಡಕ್ಕೆ ಬಂದಿದ್ದೀವಿ ಸರ್. ಇದು ನಮ್ಮದು 4ನೇ ವರ್ಷ ಇಲ್ಲಿ ಅಹಮದ್ಪುರಕ್ಕೆ ಬಂದಿರೋದು. ಮೇನ್ ಏನಂದರೆ ಇಲ್ಲಿ ಇವಾಗ ನಮ್ಮ ದೇಶದಲ್ಲಿ 80% ಇಲ್ಲಿ ಎಲ್ಲ ಹಳ್ಳಿಗಳ ಕಡೆ ರೂರಲ್ ಏರಿಯಾಸ್ ಇರೋದು. ಅದರಲ್ಲಿ ಒಂದು ಅವೇರ್ನೆಸ್ ಇರೋದಿಲ್ಲ. ಅವೇರ್ನೆಸ್ ಅಂದರೆ ತಿಳುವಳಿಕೆ, ಬಾಯಿ ಆರೋಗ್ಯ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಒಂದು ವೇಳೆ ತಿಳುವಳಿಕೆ ಇದ್ರೂ ಅದ್ರದ್ದು ಕಾಸ್ಟ್ ಅಂದರೆ ಅಫೋರ್ಡಬಿಲಿಟಿ ಅಂತೀವಲ್ಲ, ಅದನ್ನು ಅವ್ರಿಗೆ ಬರ್ಸೋಕ್ಕಾಗೋದಿಲ್ಲ. ಆ ಖರ್ಚು, ಈ ಅಲ್ಲಿಗೆ ಸಿಮೆಂಟ್ ಹಾಕ್ಸೋದಾಗಲಿ ಕೇಳಿಸೋದು, ಬಾಯಿ ಆರೋಗ್ಯ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಅಥವಾ ಇದ್ದರೆ ಅದನ್ನು ಖರ್ಚು ಬರ್ಸೋಕ್ಕೆ ಅದು ಅಫೋರ್ಡಬಿಲಿಟಿ ಇರೋದಿಲ್ಲ. ಹುಲ್ಲುಕಲ್ಲಿಗೆ ಯಾರಿಗಿರುತ್ತೋ ಅವ್ರಿಗೆಲ್ಲ ಹುಲ್ಲು ತೆಗೆದು ಸಿಮೆಂಟನ್ನು ತುಂಬಿಸಿ ಅದೊಂದು ವ್ಯವಸ್ಥೆ ಮಾಡ್ತೀವಿ.
ಇವತ್ತು ನಮ್ಮ ಊರಿನಲ್ಲಿ ಮೊಹಮ್ಮದ್ಪುರ್ನಲ್ಲಿ ದಾರುಲ್ ಉಲೂಮ್ ಮೊಹಮ್ಮದ್ಪುರಲ್ಲಿ ಇವತ್ತು ಕ್ಯಾಂಪ್ ನಡೀತಾ ಇದೆ. ಡೆಂಟಲ್ ಮಕ್ಕಳದು ಕ್ಯಾಂಪ್, ಡಾಕ್ಟರ್ದು ಕ್ಯಾಂಪ್ ನಡೀತಿದೆ. RV ಕಾಲೇಜಿನಿಂದ ಡಾಕ್ಟರ್ಸು ಟೀಮು ಎಲ್ಲ ಬಂದಿದ್ದಾರೆ ನಮ್ಮ ಊರಿಗೆ. ನಮ್ಮ ಮದ್ರಸನಲ್ಲಿ ಎಲ್ಲರ ಆರೋಗ್ಯ ಹೆಂಗಿದೆ ಏನಿಗೆ ಚೆಕ್ ಮಾಡೋಕ್ಕೆ ಎಲ್ಲರೂ ಡಾಕ್ಟರ್ಸು ಬೆಂಗಳೂರಿಂದ ಟೀಮ್ ಬಂದಿದೆ. ನಮ್ಮ ಸ್ಟಾಫ್ ನಮ್ಮ ಊರಿನಲ್ಲಿ ಇರೋದು ಇದು ಜನ ಬಂದಿದ್ದಾರೆ. ಎಲ್ಲ ಸುತ್ತಮುತ್ತಲಿನಿಂದ ಎಲ್ಲ ಮಕ್ಕಳು ಬಂದಿದ್ದಾರೆ. ನಮ್ಮ ಶಾಲೆಯಲ್ಲಿ 150 ಜನ ಇದ್ದಾರೆ ಮಕ್ಕಳು. ಅವ್ರಿಗೆ ಇವತ್ತು ಡೆಂಟಲ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಚೆಕಪ್ ಮಾಡ್ತಾ ಇದಾರಲ್ಲ, ಎಲ್ಲ ಆರೋಗ್ಯ ಇದಾಗಿದ್ದಾರೆ. ಮತ್ತೆ ಎಲ್ಲರ ಮಕ್ಕಳಿಗೆ ಎಲ್ಲಾನು ನೋಡಿ ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಒಳ್ಳೆ ಸಂತೋಷ ಆಯಿತು ಇಲ್ಲಿಗೆ ಬಂದಿದ್ದಕ್ಕೋಸ್ಕರ. ನಮ್ಗೆಲ್ಲ ಒಂದು ಖುಷಿ ಆಗ್ತಾ ಇದೆ ಈ ಕ್ಯಾಂಪ್ ನಡೀತಾ ಇದ್ದಕ್ಕೋಸ್ಕರ. ನಮ್ಮ ಈ RV college doctor ಎಲ್ಲ ಟೀಮ್ ಬಂದಿದ್ದಾರೆ, ಡೆಂಟಲ್ ಟೀಮು. ನನಗೆಲ್ಲರೂ ಅವರಿಗೆಲ್ಲ ನಾನು ನಮ್ಮ ಕಡೆಯಿಂದ ಅಭಿನಂದನೆ ಕಳಿಸ್ತೀನಿ. ನಮ್ಮ ಊರಿನಲ್ಲಿ ನಮ್ಮ ಶಾಲೆಯಲ್ಲಿ ಇರೋದು ಒಂದು ಮೆಂಬರ್ ಹಯಾತ್ ಖಾನ್ ಅಂತ ಅವರು ಮಗಳು ಬಂದಿದ್ದಾರೆ. ಅವರು ಡೆಂಟಲ್ ಇಲ್ಲಿ ಡಾಕ್ಟರ್ ಅವರಲ್ಲಿ ಬಂದು ನಮ್ಮ ಶಾಲೆಯಲ್ಲಿ ನೋಡ್ತಾರೆ, ಅವರ ಜೊತೆಯಲ್ಲಿ ಬಂದು ನೋಡ್ತಾರೆ.
ನಾವು ಬೆಂಗಳೂರಿಂದ.